Annigeri Bismillah ಕೂರ್ಗಿ ಒಳಗೆ ಇದೊಂದು ಮಾಡೆಲ್ ಮಾಡ್ರ, ಅವ್ರಿಗೆ ಒಂದಿಟ್ಟು ಮಾಹಿತಿ ಕೇಳೋಣ. ಯಾಕಂದ್ರೆ ಇಲ್ಲಿ ಅದಾರ ಅವ್ರು. ಅಣ್ಣಾರ, ಇದೇನ್ರಿ ಉದ್ದಕ್ಕ ಟ್ರೈನ್ ಡಬ್ಬಿಗತೆ ಮಾಡಿಟ್ರಲ್ಲ ಇದನ್ನ?
ಹಾ ಸರ್, ಇದು ಭತ್ತ ಬಿತ್ತಾಕ್ರಿ. ಯಾಕಂದ್ರೆ ನಮ್ ನಾರ್ಮಲ್ ಕುರಿಗಿಂತ ಈ ಕುರಿಗೆ ಯಾಕೆ ದೊಡ್ಡದಿಟ್ಟಿವಿ ಅಂದ್ರೆ ಸರ್, ಭತ್ತ ಹತ್ತಾಳಿಲ್ ಬಿತ್ತಾರೆ.
ಹ್ಞೂ ರೀ.
ಆಮೇಲೆ ನಡಕ್ಕೆ ಗ್ಯಾಪ್ ಬಿಡ್ತಾರೆ ಈ ಟೈಪ್. ಅಂದ್ರೆ ಅವ್ರು ಗೊಬ್ಬರ ಇಬ್ರು ಕೊಡ್ಬೇಕು, ಅದೊಂದು ಭತ್ತ ಬಿತ್ತು ಪದ್ಧತಿ ರೀ. ಅವ್ರು ಒಂದು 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 ಗದ್ದೆ ಹಿಂಗ್ ಇನ್ನೊಂದು ಗದ್ದೆ ಈ ಟೈಪ್ ಮಾಡ್ತಾರೆ. ಅದಕ್ಕೆ ನಾವು ಹತ್ತಾಳಿಲಿ ಗೊಬ್ಬರ ಬಿತ್ತಬೇಕಂತ ನಾರ್ಮಲ್ ಕುರಿಗೆ ದೊಡ್ಡದಿಟ್ಟಿವಿ ಸರ್.
ಅಂದ್ರೆ ಈಗ ಸ್ಪೆಷಲ್ ಆಗಿ ಇದು ಭತ್ತ ಬಿತ್ತು ಕೂರ್ಗಿ ಎಲ್ಲಿ ರೆಡಿ ಇಲ್ರಿ, ಇದ ನಿಮ್ ಕಡೆನೇ ಈಗ ಫಸ್ಟ್ ಟೈಮ್ ರೆಡಿ ಮಾಡಿ?
ಸರ್, ನಾವು ಕರ್ನಾಟಕದಾಗ ಮೊಟ್ಟ ಮೊದಲ ಬಾರಿಗೆ ಭತ್ತ ಏನೈತಲ್ಲ ಸರ್, 2 ಇನ್ 1 ಅಂದ್ರೆ ಕೆಸರಿನೊಳಗೆ ಮತ್ತು ಒಣ ಬೇಸಾಯದಾಗ ಬಿತ್ತಾಕ ಬರುವಂಗ ಮಾಡಿವಿ ಸರ್.
ಹ್ಞೂ ರೀ. ಅಂದ್ರೆ ಬೇಸಾಯದಾಗೂ ಬಿತ್ತಬಹುದು, ಇಲ್ಲ ಕೆಸರು ಇತ್ತಂದ್ರೆ ಕೂಡ ಅದೇ ಟೈಮ್
ಹಾ ಸರ್, ರೈತ ಕೆಸರಿನಾಗ ಬಿತ್ತಬಹುದು, ಒಣ ಬೇಸಾಯದಾಗ ಬಿತ್ತಬಹುದು ಸರ್. ಈಗ ಸದ್ಯ ನಾವು ಈಗ ಸದ್ಯ ಏನು ಪ್ರೆಸೆಂಟ್ ಏನ್ ರೆಡಿ ಐತಲ್ಲ ಸರ್, ಇದೇ ಇರ್ತಲ್ರಿ ಒಣ ಬೇಸಾಯದಾಗ ಬಿತ್ತೋಂಗ್ ಬರಂಗ. ಬರೀ ಒಂದು ಇದು ಪೈಪ್ ಚಿದ್ರೆ ಸಾಕು ಸರ್, ಬರ್ತರಿ ಕೆಸರಿನಾಗ.
ಸರ್, ಬರ್ತೈತ್ರಿ ಕೇಳಿ.
ಇದು ಪೈಪ್ ಬಿಚ್ಚಿದ್ರೆ ಸರ್ ಒಣ ಬೇಸಾಯದಾಗ ಬರು ಮಾಡ್ಬೋದು. ಅದೇ ನೀವು ಕೆಸರಿನಾಗ ಬಿತ್ತಬೇಕಾದ್ರೆ ಉಷ್ಟು ತಾಳು ಬಿಚ್ಚಬೇಕ್ರಿ, ಎರಡು ಸೈಡ್ ವೀಲ್ ಬಿಚ್ಚಬೇಕು. ಅಂದ್ರೆ ಕೆಸರನ್ನ ಈ ಪೈಪ್ ಏನಂತ್ರಿ ಸಾಫ್ ಮಾಡ್ಕೊಂತ ಹೋಗುತ್ತೆ, ಮ್ಯಾಗ ಬೀಜ ಬೀಳ್ಬೇಕು. ಭತ್ತದ ಒಂದು ಪದ್ಧತಿ ಐತ್ರಿ. ಭತ್ತ ಯಾವತ್ತೂ ನಮ್ ನಾರ್ಮಲ್ ಬೀಜ ಬಿತ್ತೋ ಹಂಗ ಮಣ್ಣು ಹದ ಮಾಡಿ ಬಿತ್ತಂಗಿಲ್ರಿ, ಮಣ್ಣು ಶೀಳಿ ಬಿತ್ತಂಗಿಲ್ಲ. ಭತ್ತ ಯಾವತ್ತೂ ಮ್ಯಾಗೆ ಮೇಲೆ ಬೀಳ್ಬೇಕ್ರಿ.
ಹ್ಞೂ ರೀ.
ಈ ಕುರ್ಗಿ ನಾವು ಪ್ರಾಯೋಗಿಕವಾಗಿ ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕಿನಾಗ ಚಿಕ್ಕದನ್ನಿ ಅಂತೇಳಿ ಆ ಗ್ರಾಮದೊಳಗ ಮೂರು ರೈತರು ಕೊಟ್ಟಿದ್ದೀವಿ.
ಹ್ಞೂ ರೀ. ಹ್ಞೂ ರೀ.
ಅಂಬರೀಶ್ ಗೌಡ ಪಾಟೀಲ್ ಅಂತೇಳಿ, ಅಂಬರೀಶ್ ಸೌಕಾರ್ ಅಂತೇಳಿ, ಇನ್ನೊಂದು ಶಿವರಾಜ್ ಪಾಟೀಲ್ ಅಂತೇಳಿ. ಈ ಮೂರು ರೈತರು ಕೂಡ
ಈಗ ಅವರಿಗೆ ಕೊಟ್ಟಿದ ಮೇಲೆ ಅವರು ಹೇಳಿದ್ದಾರೆ ಅವ್ರ ಪ್ರಭಾವ ಇದು ಯಾವ ತರ ಕೆಲಸ ಮಾಡ್ತಾ
ಆ ಮೂರು ರೈತರು ಕೂಡ ಯಶಸ್ವಿಯಾಗಿ 400 ಎಕರೆ ಬಿತ್ತಿದ್ದಾರೆ.
400 ಎಕರೆ ಬಿತ್ತಿದ್ದಾರೆ.
ಅವ್ರು ಆ ಮೂರು ರೈತರ ಅನಿಸಿಕೆ ಪ್ರಕಾರ ಅವ್ರು ಏನಂತಾರೆ, ಇದು ಭತ್ತ ನಾಟಿ ಮಾಡೋದಕ್ಕಿಂತ ಈ ಕೂರ್ಗಿ ಬಿತ್ತಿದ್ರೆ ನಿಮ್ಗೆ ಇಳುವರಿ 12 ದಿವಸ ಮುಂಚೆಗೆ ಬರುತ್ತೆ ಒಂದನೇದ್ದು.
ಹ್ಞೂ.
ಎರಡನೇದು ಸರ್, ನಿಮಗೆ ಎಕರೆಗೆ 5ರಿಂದ 6 ಕ್ವಿಂಟಲ್ ಇಳುವರಿ ಹೆಚ್ಚಿಗೆ ಬರುತ್ತೆ ಭತ್ತ.
ಹೆಚ್ಚಿಗೆ ಬರುತ್ತೆ.
ಆಮೇಲೆ ಪ್ರತಿ ಎಕರೆಗೆ ರೈತ ನಾಟಿ ಮಾಡಕ್ಕೆ ಖರ್ಚು ಮಾಡ್ತಾನಲ್ಲ, ಪ್ರತಿ ಎಕರೆಗೂ ರೈತರಿಗೆ ಆರ್ಥಿಕವಾಗಿ 12ರಿಂದ 15 ಸಾವಿರ ರೂಪಾಯಿ ಉಳಿತಾಯ ಆಗುತ್ತೆ.
ಹಾಂ ಹಾಂ
ಈ ಮೂರೂನು ಅವರು 400 ಎಕರೆ ಬಿತ್ತ ಅನುಭವದ ಮ್ಯಾಗ ಹೇಳ್ಯಾರ್ರಿ. ಆಮೇಲೆ ಅವ್ರ ಅನುಭವದ ಮ್ಯಾಗ ಸಾಕಷ್ಟು ನಮ್ಗೆ ಆರ್ಡರ್ ಕೂಡ ಬಂದಿದೆ. ಇದು ಟ್ರ್ಯಾಕ್ಟರ್ಗೂ ಕೂಡ 35 HP tractor ಇದು ಕೂಡ ಇದು ಬಿತ್ತನೆ ಮಾಡ್ಬೋದು. ಡ್ರೈ ಲ್ಯಾಂಡ್ನಾಗೂ ಬಿತ್ತನೆ ಮಾಡ್ಬೋದು, ನೀವು ಕೆಸರಿನಾಗೂ ಬಿತ್ತನೆ ಮಾಡ್ಬೋದು.
ಅಂದ್ರೆ ಈಗ ಟೋಟಲ್ 35 HP ಲಿದ್ದ ನಿಮ್ಗೆ ಎಷ್ಟು HP ವರೆಗೆ ಬೇಕು ಅಷ್ಟ HP.
35, minimum 35 HP sir. ಅದರ ನಂತರ ಎಷ್ಟೇ HP tractor ಇದ್ರು ಕೂಡ ಇದು ಯೂಸ್ ಮಾಡ್ಬೋದು. ಆಮೇಲೆ ಕೆಸರಿನಾಗ ಏನ್ ಮಾಡ್ತಾರೆ ಸರ್, ವೀಲ್ಸ್ ಅನ್ನು ಹಾಕೊಂಡು ಈಗ ನಮ್ಮ ಎಡಿ ಹೊಡಿಬೇಕಾದ ರೈತರು ಏನೋ ವೀಲ್ ಯೂಸ್ ಮಾಡಕ್ ಹೊಂತಾರಲ್ಲ, ಆ ಟೈಪ್ ಯೂಸ್ ಮಾಡಿ ವೀಲ್ ಹಾಕೊಂಡು ಕೂಡ ಕೆಸರಿನಾಗ ಬಿತ್ತನೆ ಮಾಡಿದ್ದಾರೆ ಸರ್. ಈಗ ನೀವು ರೈತರಿಗೆ ಪ್ರಾಯೋಗಿಕವಾಗಿ ಇದ್ರ ಪಕ್ಕಾ ಮಾಹಿತಿ ನಾವು ಅಲ್ಲಿ ಹೋಗಿ ನೋಡ್ತೀವಪ್ಪ ಅಂದ್ರು ಕೂಡ ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕಿನಾಗ ಚಿಕ್ಕದನ್ನಿ ಗ್ರಾಮದಾಗ ಆಲ್ರೆಡಿ ನಾಲ್ಕು ಊರಿಗೆ ಇದೆ, ಪ್ರೆಸೆಂಟ್ ಅಲ್ಲಿ ಇದೆ.
ಆಲ್ರೆಡಿ ಏನು ಪ್ರೈಸ್ ಇದನ್ನ ಮಾಡಾಕತ್ತೀರಿ ಇದನ್ನ?
ಇದು 1,10,000 ಮಾಡೀವ್ರಿ.
ಹ್ಞೂ ರೀ.
ಕೃಷಿ ಮೇಳ ನಾಲ್ಕು ಧಾರವಾಡದ 4 ದಿವಸ ಕೃಷಿ ಮೇಳ ಇರುತ್ತೆ. 10,000 ರೂಪಾಯಿ ಮ್ಯಾಗಿನ ಡಿಸ್ಕೌಂಟ್ ಮಾಡಿ 1 ಲಕ್ಷ ರೂಪಾಯಿ ಕೊಡ್ತೀವಿ ಸರ್.
ಸಬ್ಸಿಡಿ ಅದು ಐತೇನ್ರಿ ಇದಕ್ಕೆ?
ಇಲ್ರಿ, ಇದು ಸಬ್ಸಿಡಿನೂ ಬಂದಿಲ್ಲ. ಇನ್ನು 6 ತಿಂಗಳೊಳಗೆ ಸಬ್ಸಿಡಿ.
ಅಂದ್ರೆ ಪ್ರೊಸೆಸಿಂಗ್ ಒಳಗೆ ನಡೆಯತ್ತೆ ಕೆಲಸ?
ಪ್ರೊಸೆಸಿಂಗ್ ಐತ್ರಿ. ಭತ್ತ ಅಂದ್ರು ಒಂದೇ, ನೆಲ್ಲು ಅಂದ್ರು ಒಂದೇ.
ಹಾಂ ಹಾಂ ಸರಿ, ಆಯ್ತು.